ದಂಡಗುಂಡ ಬಸವಣ್ಣ ದೇವರು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಒಳಗಿರಂತ ದಂಡಗುಂಡನ ಊರೊಳಗ ನೆಲೆ ಊರಿರಂತ ಬಸವಣ್ಣ ದೇವರು. ಸಾವಿರಾರು ಜನರ ಕುಲದೈವರಾಗಿ ಈ ದೇವರನ್ನ ಪೂಜೆ ಮಾಡಲಾಗ್ತದ. ಸುತ್ತಮುತ್ತ ಎಲ್ಲ ಗುಡ್ಡ ಬೆಟ್ಟಗಳಿಂದ ಕೂಡಿರಂತ ಈ ದೇವಸ್ಥಾನ ನಡುವೆ ಉದ್ಭವವಾಗಿರಂತ ಒಂದು ಬಸವಣ್ಣ ದೇವ್ರದು ಮೂರ್ತಿ ಅದ. ಈ ದೇವಸ್ಥಾನದ ಒಳಗಿರಂತ ಮೂರ್ತಿ ಉದ್ಭವ ಮೂರ್ತಿ ಆಗಿದ್ದು, ಹೊಸ ದೇವಸ್ಥಾನ ನಿರ್ಮಾಣ ಮಾಡಿ 3 ವರ್ಷಗಳ ಆಯಿತು. ಪ್ರತಿ ವರ್ಷ ಶ್ರಾವಣದೊಳಗ ಮೂರನೇ ಸೋಮವಾರ ಇಲ್ಲಿ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಎಲ್ಲ ನಡೀತಾವ. ಬರೇ ಜಾತ್ರೆ ಟೈಮ್ನಾಗ ಅಲ್ದೇನೆ ಪ್ರತಿದಿನ ನಿತ್ಯ ಸಾವಿರಾರು ಸಂಖ್ಯೆ ಒಳಗೆ ಇಲ್ಲಿ ಭಕ್ತಾದಿಗಳು ಬರ್ತಾನೆ ಇರ್ತಾರ. ಅದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡೀತಾವ. ಈ ದೇವಸ್ಥಾನಕ್ಕೆ ನೀವೇನಾದ್ರೂ ಬರ್ಬೇಕು ಅನ್ಕೊಂಡಿದ್ರಿ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಬಸ್ಸಿನ ವ್ಯವಸ್ಥೆ ಕೂಡ ಇರ್ತದ ಕಲಬುರಗಿ ಸಿಟಿಲಿಂತ. ಕಲಬುರಗಿಲಿಂತ ಒಂದು 70 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗ ಈ ದೇವಸ್ಥಾನ ಅದ. ಯಾದಗಿರಿ ಹೈವೇ ಅಂದ್ರೆ ರಾವೂರ್ಲಿಂತ ಯಾದಗಿರಿ ಹೈವೇ ಹೋಗ್ಬೇಕಾದ್ರೆ ಸೆಂಟರ್ ಒಳಗೆ ಲಾಡ್ಲಾಪುರ ಅಂತೇಳಿ ಬರ್ತದ. ಲಾಡ್ಲಾಪುರ ಒಳಗಿಂದಾಗಿ ಹಾಯ್ದು ಹೋದ್ರ ನೀವು ಡೈರೆಕ್ಟ್ ಆಗಿ ದಂಡಗುಂಡ್ಕ ಹೋಗಬಹುದು. ಸುತ್ತಮುತ್ತ ಎಲ್ಲ ಗುಡ್ಡದ ಪ್ರದೇಶ ಇರ್ತದ. ನಡ್ಬರ್ಕ ಈ ದೇವಸ್ಥಾನ ಒಂದ್ ರೀತಿ ಕಂಗೊಳಿಸ್ತದ. ನಾ ನಿಮಗೆ ಇವತ್ತು ಕೊಟ್ಟಿರಂತ ಈ ದಂಡಗುಂಡ ಬಸವಣ್ಣ ದೇವ್ರ ಬಗ್ಗೆ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಪೇಜಿಗೆ ಫಾಲೋ ಮಾಡೋದಂತೂ ಮರಿಬೇಡ್ರಿ. ನಿಮ್ಮ ಪ್ರೀತಿ ಸದಾ ಹಿಂಗೆ.